ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿ ವಾಸಾಯ ವಿದ್ಮಹಿ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. saibaba ಇಂದು ನಿಮ್ಮ ಹಿರಿಯರ ಅಂದರೆ ನಿಮ್ಮ ಪೂರ್ವಜರ ಆಶೀರ್ವಾದವನ್ನು ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹೌದು, ನಿಮ್ಮ ಹಿರಿಯರು ಮಾಡಿರ್ತಕ್ಕಂತಹ ಪ್ರಾರ್ಥನೆ, ಅವರ ತ್ಯಾಗ, ಅವರ ಒಂದು ಪುಣ್ಯದ ಫಲವನ್ನ ನಿಮ್ಮ ಜೀವನಕ್ಕೆ ದೀಪವಾಗಿ ಬೆಳಗಿಸಲು ಅದನ್ನ ನಿಮಗೋಸ್ಕರ ಕೊಡ್ತಾ ಇದ್ದಾರೆ. ನೀವು ಮಾಡಿರ್ತಕ್ಕಂತಹ ಬಾಬಾರ ಸೇವೆಯಾಗಿರ್ಲಿ, ನೀವು ಹಿರಿಯರಿಗೆ ಮಾಡಿರ್ತಕ್ಕಂತಹ ಸೇವೆ ಹಾಗೂ ಪ್ರಾರ್ಥನೆಗಳು ಬಾಬಾರವರು ಅವುಗಳನ್ನ ತಿಳಿದುಕೊಂಡು ನಿಮಗೆ ನಿಮ್ಮ ಜೀವನದಲ್ಲಿ ಹೊಸ ಆರಂಭವನ್ನ ಸೃಷ್ಟಿ ಮಾಡೋದಕ್ಕೆ ಹೊರಟಿದ್ದಾರೆ ಸ್ನೇಹಿತರೆ. ನಿಮ್ಮ ಪೂರ್ವಜರ ಆಶೀರ್ವಾದವೇ ನಿಮ್ಮ ನಿಜವಾದ ಆಸ್ತಿ. ಅವರ ಪುಣ್ಯ ಫಲದಿಂದ ನಿಮ್ಮ ಆರೋಗ್ಯದಲ್ಲಿ ಚೈತನ್ಯ ಬರುತ್ತದೆ. ನಿಮ್ಮ ಮನೆಯಲ್ಲಿ ಹಣ, ನಿಮ್ಮ ಸಂಬಂಧಗಳಲ್ಲಿ ಪ್ರೀತಿ ಹರಿಯುತ್ತದೆ. ಇಂದು saibaba ಆ ಪುಣ್ಯದ ಫಲವನ್ನು ನಿಮ್ಮ ಕೈಗೆ ಇಡುತ್ತಿದ್ದಾರೆ. ಹಾಗಾದರೆ ಸ್ನೇಹಿತರೆ, ಹೆಚ್ಚೇನು ಟೈಮ್ನ ವೇಸ್ಟ್ ಮಾಡದೆ ಏನೇನೆಲ್ಲ ಆ ಸಂದೇಶದಲ್ಲಿ ಇದೆ, ಏನೇನೆಲ್ಲ ಆಶೀರ್ವಾದಗಳನ್ನ ಬಾಬಾರವರು ಹಿರಿಯರ ಒಂದು ಪುಣ್ಯದ ಬುತ್ತಿಯಿಂದ ನಮಗೆ ನೀಡ್ತಾ ಇದ್ದಾರೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ನನ್ನ ಪ್ರೀತಿಯ ಭಕ್ತರೇ, ನಿಮ್ಮ ಹೆತ್ತವರು, ಅಜ್ಜ ಅಜ್ಜಿಯರು ಹಾಗೂ ಎಲ್ಲಾ ಪೂರ್ವಜರು ನಿನ್ನ ಬದುಕಿನ ಪಥವನ್ನು ತಯಾರಿಸಿದ್ದಾರೆ. ಅವರ ಕನಸುಗಳು, ಅವರ ಹೋರಾಟಗಳು, ಅವರ ಪ್ರಾರ್ಥನೆಗಳು ಇಂದು ನಿನ್ನ ಜೀವನದಲ್ಲಿ ಫಲ ನೀಡುತ್ತಿವೆ. ಅವರು ಅನುಭವಿಸಿದ ನೋವು, ದುರಂತ, ಕೋಪ, ಹೇಳದ ಮಾತುಗಳು, ಕುಟುಂಬದ ರಹಸ್ಯಗಳು ಇವೆಲ್ಲಕ್ಕೂ ನೀನು ಬೆಳಕನ್ನು ನೀಡಬೇಕು. ಅದರಿಂದ ಅವರು ಅನುಭವಿಸಿದ ತೂಕ, ನೋವು, ದುಃಖ ಈಗ ಶಾಂತಿಯಿಂದ ಮಾಯವಾಗುತ್ತದೆ. ಅವರು ಮಾಡಿದ ತ್ಯಾಗವೇ ನಿನಗೆ ದಾರಿಯಾಗಿದೆ. ನೀನು ಈಗ ಪಡುತ್ತಿರುವ ಸುಖದ ಒಂದು ಅದ್ಭುತ ಕ್ಷಣಗಳು, ಅವರ ಪರಿಶ್ರಮ, ಅವರ ಸಹನೆ, ಅವರ ತಾಳ್ಮೆ ನಿನ್ನಲ್ಲಿ ಆಳವಾಗಿ ಹರಿದು ಬಂದಿದೆ. ಅದನ್ನು ನೆನಪಿಸಿಕೊಂಡು ನೀನು ಸದಾ ಕೃತಜ್ಞತೆಯಿಂದ ಬದುಕು ನಡೆಸಬೇಕು. ದಾಂಪತ್ಯದೊಳಗಿನ ಭಿನ್ನಾಭಿಪ್ರಾಯಗಳು, ತಂದೆ ತಾಯಿ ಮತ್ತು ಮಕ್ಕಳ ನಡುವೆ ಉಂಟಾದ ಅಂತರ, ಸಹೋದರ ಸಹೋದರಿಯರ ನಡುವೆ ಬಂದ ಗಾಳಿಪಟದಂತ ಸಂಬಂಧಗಳು ಇವೆಲ್ಲವೂ ಪ್ರೀತಿ ಮತ್ತು ಸಮಯದಿಂದ ಮತ್ತೆ ಜೋಡಿಸಿಕೊಳ್ಳಲಿದೆ. ನಿಮ್ಮ ಹಿರಿಯರ ಆಶೀರ್ವಾದದಿಂದ ಮತ್ತೆ ಜೋಡಿಸಿಕೊಳ್ಳಲಿದೆ. ಮಗುವೆ, ನಿನ್ನ ಕುಟುಂಬದ ಶಾಪಗಳು, ಬಡತನ, ನಕಾರಾತ್ಮಕ ನಂಬಿಕೆಗಳು ಇವು ಇಂದಿನಿಂದಲೇ ಕರಗಲಿದೆ. ನೀನು ಹೊಸ ಬೆಳಕಿನ ಬೀಜ ಬಿತ್ತಬೇಕು. ಆಸೆ, ಸಂತೋಷ, ಏಕತೆ, ಸಮೃದ್ಧಿ, ಸಮತೋಲನ, ಧೈರ್ಯ, ನಂಬಿಕೆ, ಶಕ್ತಿ ಮತ್ತು ಪ್ರೀತಿ ಇವುಗಳೆಲ್ಲವನ್ನು ನೀನು ನಿನ್ನ ಹಿರಿಯರ ಕೃಪೆಯಿಂದ ನೀನು ಬಿತ್ತಿದರೆ ನಿನ್ನ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ. ನಿನ್ನ ಮನೆಯಲ್ಲಿ ಇರತಕ್ಕಂತಹ ಸಕಲ ದರಿದ್ರವು ತೊಲಗುತ್ತದೆ.
ಸಂತಾನಹೀನತೆ ಸಮಸ್ಯೆಯು ದೂರವಾಗಲಿದೆ. ಮನೆಯಲ್ಲಿ ಮಗುವಿನ ಜನನವಾಗುತ್ತದೆ.
ಈ ಕ್ಷಣದಲ್ಲಿ ಹಿಂದಿನ ಮತ್ತು ಮುಂದಿನ ತಲೆಮಾರುಗಳೆಲ್ಲ ದೇಹ, ಮನಸ್ಸು ಮತ್ತು ಸಂಬಂಧಗಳನ್ನು ಗುಣಪಡಿಸುವ ಇಂದ್ರಧನುಸ್ಸಿನ ಬೆಳಕಿನಿಂದ ಆವೃತವಾಗಿದೆ. ಪ್ರತಿ ತಲೆಮಾರಿನ ಶಕ್ತಿ ಮತ್ತು ಆಶೀರ್ವಾದ ಮುಂದಿನ ತಲೆಮಾರಿಗೆ ಸುರಿಯಲಿದೆ. ನೆನಪಿರಲಿ ಮಗುವೆ, ನೀನು ಒಬ್ಬರಲ್ಲ. ನಿನ್ನ ಹಿಂದೆ ಸಾವಿರಾರು ಪೂರ್ವಜರ ಆಶೀರ್ವಾದ, ಅವರ ಪ್ರಾರ್ಥನೆಗಳು, ಅವರ ಕನಸುಗಳು ನಿನ್ನನ್ನು ಹೊತ್ತೊಯ್ಯುತ್ತಿವೆ. ನೀನು ತೆಗೆದುಕೊಳ್ಳುವ ಪ್ರತಿಯೊಂದು ಉತ್ತಮ ಹೆಜ್ಜೆಯು ನಿನ್ನ ಮುಂದಿನ ತಲೆಮಾರಿಗೆ ಆಶೀರ್ವಾದವಾಗುತ್ತದೆ. ನನ್ನ ಆಶೀರ್ವಾದದಿಂದ ಇದು ಈಡೇರುತ್ತದೆ. ನೀನು ಬದುಕುತ್ತಿರುವ ನಿನ್ನ ಪರಿಶ್ರಮ ಮಾತ್ರವಲ್ಲ, ನಿನ್ನ ಪೂರ್ವಜರ ಪರಿಶ್ರಮದ ಫಲವೂ ಆಗಿದೆ. ನಿನ್ನ ಕುಟುಂಬದ ನೋವಿಗೆ ಬೆಳಕು ನೀಡುವುದರಿಂದ ಅವರ ಆತ್ಮಗಳಿಗೆ ಶಾಂತಿ ದೊರೆಯುತ್ತದೆ. ನೀನು ಇಂದಿನಿಂದ ಪ್ರೀತಿ, ಏಕತೆ, ಸಮೃದ್ಧಿಯನ್ನು ಬಿತ್ತಿದರೆ ಅದು ಮುಂದಿನ ತಲೆಮಾರಿಗೆ ಆಶೀರ್ವಾದವಾಗಿ ಬೆಳೆಯುತ್ತದೆ. ನೀನು ಜೀವನದಲ್ಲಿ ಈಗಾಗಲೇ ಅನೇಕ ಕರ್ಮ ಸಂಕೇತಗಳನ್ನು ಮಾಡಿದ್ದೀಯ. ಪಿತೃಗಳು ಹೆಮ್ಮೆ ಪಡುತ್ತಿದ್ದಾರೆ. ಹಣದ ವಿಷಯದಲ್ಲಿ ನಿನ್ನ ಕೈಯಲ್ಲಿ ಇರುವ ಪ್ರತಿಭೆ, ಕಲೆ, ಜ್ಞಾನದಿಂದಲೇ ಉತ್ತಮ ಆದಾಯ ಬರುತ್ತಿದೆ. ಹಣ ಬರಲು ಶುರುವಾಗುತ್ತದೆ, ಆದರೆ ಅದನ್ನು ಸರಿಯಾಗಿ ಹಂಚಿಕೊಳ್ಳುವಿಕೆ ಮತ್ತು ಉಳಿಸುವಿಕೆ ಮಾಡುವುದು ಮುಖ್ಯ. ಬೇರೆಯವರ ಮೋಸದ ಮಾತಿಗೆ ಒಳಗಾಗಬೇಡ. ಸಂಬಂಧಗಳಲ್ಲಿ ಹಳೆಯ ನೋವು, ತಪ್ಪು ಅರ್ಥ ಮಾಡಿಕೊಳ್ಳುವಿಕೆ ಅಂತ್ಯಕ್ಕೆ ಬರುತ್ತಿದೆ. ಹೊಸ ದಾರಿ ತೆರೆಯುತ್ತಿದೆ. ಸ್ವಲ್ಪ ನೋವು ಬಂದರೂ ಅದು ಶಾಶ್ವತವಾಗಿ ಭಾರ ತಗ್ಗಿಸುವಂತೆ ಸರಿ ಹೋಗುತ್ತದೆ. ಆರೋಗ್ಯದಲ್ಲಿ ನಿನ್ನ ದೇಹ, ಮನಸ್ಸಿಗೆ ವಿಶ್ರಾಂತಿ ಬೇಕು. ಆತುರದ ನಿರ್ಧಾರಗಳು ಅಥವಾ ತಪ್ಪು ಅಭ್ಯಾಸಗಳಿಂದ ದೂರವಿರಬೇಕು. ಜೀವಶಕ್ತಿಯನ್ನು ಸರಿಯಾಗಿ ಬಳಸಿಕೋ. sai ಹೇಳುತ್ತಾರೆ, ಮಿತಹಾರ, ಮಿತ ಮಾತು, ಮಿತ ಸ್ನಾನ ಜೀವನಕ್ಕೆ, ಜೀವಕ್ಕೆ ಆರೋಗ್ಯಕರ. ನಿನ್ನ ಜೀವನದಲ್ಲಿ ಹೊಸ ಅವಕಾಶ ಬರುತ್ತಿದೆ. ಅದು ಕೆಲಸ, ಮನೆ ಅಥವಾ ವ್ಯವಹಾರಕ್ಕೆ ಸಂಬಂಧಪಟ್ಟಿದೆ. ಹಣದ ವಿಷಯದಲ್ಲಿ ಒಬ್ಬನೇ ಹೊರುವುದಕ್ಕೆ ಹೋಗಬೇಡ. ಸಹಾಯಕರಿಗೆ ಅವಕಾಶ ಕೊಡು. ಹೊಸ ವ್ಯಕ್ತಿಯೊಬ್ಬನು ನಿನ್ನ ಜೀವನಕ್ಕೆ ಬರುತ್ತಾನೆ. ಅವನನ್ನು ದೇವದೂತನಂತೆ ಕಾಣಬೇಕು. ಅವರು ನಿಮ್ಮ ಹಿರಿಯರ ಆಶೀರ್ವಾದದಿಂದ ನಿನ್ನ ಸಹಾಯಕ್ಕೆ ಬಂದು ನಿನಗೆ ಹಣಕಾಸಿನ ಸ್ಥಿತಿಯನ್ನು ಸುಧಾರಣೆ ಮಾಡಲು ಬರುತ್ತಿದ್ದಾರೆ. ಹಾಗೂ ಅವರ ಸಹಾಯದಿಂದ ನಿನ್ನ ಹಣಕಾಸಿನ ಸ್ಥಿತಿ ಸುಧಾರಣೆಯಾಗಿ ನೀನು ಜೀವನದಲ್ಲಿ ನೆಮ್ಮದಿಯಾಗಿ ಬದುಕುತ್ತೀಯ. ಸಂಬಂಧಗಳಲ್ಲಿ ಎಲ್ಲರ ಮಾತು ಕೇಳಿ ನಡೆಯಬೇಡ. ಎಲ್ಲರ ಮನ ಗೆಲ್ಲುವುದು ಸಾಧ್ಯವಿಲ್ಲ. ತಪ್ಪು ಸರಿ ಎನ್ನುವುದನ್ನು ಮನಸ್ಸು ಹೇಳುತ್ತದೆ. ಅದನ್ನು ಸರಿಯಾಗಿ ಕೇಳಿ ಸರಿಯಾದ ರೀತಿ ನಿರ್ಣಯಿಸಿ ಸಂಬಂಧಗಳನ್ನು ಉಳಿಸಿಕೊಳ್ಳುವುದು ಉತ್ತಮ. ಮನಸ್ಸಿನಲ್ಲಿರುವ ಹಳೆಯ ನೋವನ್ನು ಹೊರಹಾಕುವುದರಿಂದ ಆರೋಗ್ಯದಲ್ಲಿ ಆಗಿರತಕ್ಕಂತಹ ಏರುಪೇರು ಸರಿಯಾಗುತ್ತದೆ. ಮನಸ್ಸಿನಲ್ಲಿರುವ ನೋವನ್ನು ಸೂಕ್ತ ವ್ಯಕ್ತಿಯೊಡನೆ ನಿನ್ನ ನೋವನ್ನು ಹಂಚಿಕೊಳ್ಳುವುದರಿಂದ ದೇಹದ ಮೇಲಿನ ಭಾರ ಕಡಿಮೆಯಾಗಿ ನಿನಗೆ ಆರೋಗ್ಯದ ಸಮಸ್ಯೆಯು ಸರಿ ಹೋಗುತ್ತದೆ. ನಿನ್ನ ಹಿರಿಯರ ಆಶೀರ್ವಾದದಿಂದ, ನೀನು ಮಾಡಿದ ದಾನ ಧರ್ಮಗಳ ಫಲದಿಂದ ನಿನಗೆ ಯಾವುದೇ ಸಮಸ್ಯೆ ಇದ್ದರೂ ನಿನ್ನ ಹಿರಿಯರು ಅದನ್ನು ತೆಗೆದುಕೊಂಡು ನಿನಗೆ ಒಳ್ಳೆಯ ನೆಮ್ಮದಿಯುತವಾದಂತಹ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಆಶೀರ್ವದಿಸುತ್ತಿದ್ದಾರೆ. ನಿನ್ನ ಜೀವನವು ಹೊಸ ಹಂತಕ್ಕೆ ಕಾಲಿಡುತ್ತಿದೆ. ಹಣದ ಚಿಂತೆ ಇದ್ದರೂ ಪಿತೃ ಆಶೀರ್ವಾದದಿಂದ ಬೀಗ ಹಾಕಿದ ಬಾಗಿಲು ತೆರೆಯುತ್ತಿದೆ. ಆರೋಗ್ಯದಲ್ಲಿ ಶಕ್ತಿ ಬೇಕಾದರೆ ಬಾಬಾರವರ ನಾಮಸ್ಮರಣೆ ಮಾಡಿ. ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ ಎಂದು ಜಪಿಸಿ. ಸಮಸ್ಯೆಗಳು ಬಂದಾಗ ಧೈರ್ಯ ಕಳೆದುಕೊಳ್ಳಬೇಡ. ನಿನ್ನ ಹಿಂದೆ ಹಿರಿಯರ ಆಶೀರ್ವಾದ, ಬಾಬಾರವರ ಆಶೀರ್ವಾದದಿಂದ ನೀನು ಎಲ್ಲವನ್ನೂ ಗೆಲ್ಲುತ್ತೀಯ. ಆದಷ್ಟು ನೀನು ನಾಮಜಪಗಳನ್ನು ಮಾಡುತ್ತಿದ್ದರೆ ಸಕಲ ಸಂಕಷ್ಟಗಳಿಂದ ಶೀಘ್ರವಾಗಿ ಹೊರಬಂದು ನೀನು ನೆಮ್ಮದಿಯುತವಾದಂತಹ ಜೀವನವನ್ನು ಸಾಗಿಸುತ್ತೀಯ. ನಿನ್ನ ಪಿತೃಗಳು ನಿನ್ನ ಸೌಮ್ಯ ಸ್ವಭಾವಕ್ಕೆ, ನೀನು ಮಾಡಿದ ಹಿರಿಯರ ಸೇವೆಗೆ, ದಾನ ಧರ್ಮಗಳಿಂದ ಅವರು ಸಂತೃಪ್ತರಾಗಿದ್ದಾರೆ, ಅವರು ಸಂತೋಷಪಟ್ಟಿದ್ದಾರೆ. ನಿನ್ನ ಜೀವನದಲ್ಲಿ ಹೊಸ ಅವಕಾಶ, ಹಣ, ಆರೋಗ್ಯ, ಸಂಬಂಧ ಎಲ್ಲದಕ್ಕೂ ಬದಲಾವಣೆ ಬರುತ್ತಿದೆ. ಪೂರ್ವಜರು ಮತ್ತು saibaba ನಿನ್ನ ಹಿಂಬದಿಯಲ್ಲಿ ನಿಂತಿದ್ದಾರೆ. ನಿನ್ನ ಹಿಂದೆ ನಿಂತಿರುವ ಎಲ್ಲಾ ಪುಣ್ಯಶಕ್ತಿ ನಿನ್ನ ಜೀವನವನ್ನು ರಕ್ಷಿಸುತ್ತದೆ, ಮಾರ್ಗದರ್ಶನ ನೀಡುತ್ತದೆ. ನಿನ್ನ ಹೃದಯದಲ್ಲಿ ಬೆಳಕು ಹರಿಯಲಿ, ನಿನ್ನ ಮನಸ್ಸಿನಲ್ಲಿ ಶಾಂತಿ ಸದಾ ಇರಲಿ. ನಿನ್ನ ಇಷ್ಟಾರ್ಥ ಶೀಘ್ರವಾಗಿ ಸಿದ್ಧಿಯಾಗುತ್ತದೆ. ನೀನು ಪ್ರತಿದಿನವೂ ಈ ಪುಣ್ಯಶಕ್ತಿಯನ್ನು ಸ್ವೀಕರಿಸುತ್ತೀಯ. ಪೂರ್ವಜರ ಆಶೀರ್ವಾದ, ಸಾಯಿಬಾಬಾರ ಪ್ರೀತಿ ನಿನ್ನ ಜೀವನದ ಬೆಳಕು, ಸಮೃದ್ಧಿ, ಆರೋಗ್ಯ ಮತ್ತು ಶಕ್ತಿ ತರಲಿದೆ. ಇಂದು ಸ್ವೀಕರಿಸಿದ ಆಶೀರ್ವಾದ ನಿನ್ನ ನಿತ್ಯ ಜೀವನದಲ್ಲಿ ಬೆಳಗಲಿದೆ. ಶುಭವಾಗಲಿ. ಓಂ ಸಾಯಿರಾಮ್.